ಅಕ್ಷರ ಬೀಜ ಬಿತ್ತಿದ ಅಕ್ಷರಯೋಗಿಗಳಿಗೆ ಸಾಕ್ಷರ ನಮನ ಸಲ್ಲಿಸಲು ಸಾಕ್ಷಿಯಾದ ಅಮೃತ ಮಹೋತ್ಸವ. ಬಳಗಾನೂರಿನ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವ ಕಾರ್ಯಕ್ರಮ ಕಳೆದ 3 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಡೆದು ರವಿವಾರ ರಾತ್ರಿ ವರ್ಣರಂಜಿತವಾಗಿ ಸಮಾರೋಪಗೊಂಡಿತು. ಮೊದಲ ದಿನ ಖ್ಯಾತ ವಾಗ್ಮಿಗಳಾದ ವೆಂಕನಗೌಡ ವಟಗಲ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತಮ್ಮ ಜಾನಪದ ಶೈಲಿಯ ಮಾತುಗಳ ಮೂಲಕ ಸಭಿಕರನ್ನು ರಂಜಿಸುವುದರ ಜೊತೆಗೆ ಶಿಕ್ಷಣ ಮಹತ್ವ, ಸಂಸ್ಕಾರಯುತ ಬದುಕಿನ ಬಗ್ಗೆ ಮಾರ್ಮಿಕವಾಗಿ ಹೇಳಿದರು. ಅಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಗುರುತಿಸಿ ಸನ್ಮಾನಿಸಿ ಅವರ ಸೇವೆಯನ್ನು ಸ್ಮರಿಸಲಾಯಿತು. ಮರುದಿನ ನಡೆದ ಕಾರ್ಯಕ್ರಮದಲ್ಲಿ ನಾಡಿನ ಖ್ಯಾತ ವಾಗ್ಮಿ, ಶಿಕ್ಷಣ ತಜ್ಞ ಸುರೇಶ್ ಕುಲಕರ್ಣಿ ಧಾರವಾಡ್ರವರನ್ನು ಕರೆಸಲಾಗಿತ್ತು. ಹೀಗೂ ಮಕ್ಕಳಿಗೆ ಪಾಠ ಹೇಳಬಹುದಾ ಎಂಬ ಪ್ರಶ್ನೆಗಳಿಗೆ ಕಾರಣವಾಗುವ ವಿಶೇಷ ಪಾಠ ಬೋಧನಾ ಶೈಲಿಯಿಂದ ಮಕ್ಕಳು, ಪಾಲಕರು, ಶಿಕ್ಷಕರು, ಪಟ್ಟಣದ ಸಾರ್ವಜನಿಕರು ಪುಳಕಿತರಾದರು. ಅಂದು ಕೂಡ ಸಾಧಕರಿಗೆ, ಶಿಕ್ಷಣ ಪ್ರೇಮಿಗಳಿಗೆ ಸನ್ಮಾನ ಮಾಡಲಾಯಿತು. ಕೊನೆಯ ದಿನವಾದ ರವಿವಾರ ಗುರುಗಳಿಗೆ, ಸಾಧನೆಗೈದ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಮಸ್ಕಿ ಶಾಸಕ ಆರ್ ಬಸನಗೌಡ ತುರುವಿಯಾಳ್ ಮತ್ತು ಮಾಜಿ ಶಾಸಕ ಪ್ರತಾಪ್ ಗೌಡ್ ಪಾಟೀಲ್ ಭಾಗವಹಿಸಿ ಕಾರ್ಯಕ್ರಮದ ಕುರಿತಾಗಿ ಮಾತನಾಡಿದರು. ನಂತರ ಅವರಿಗೆ ಗೌರವ ಸನ್ಮಾನ ಮಾಡಲಾಯಿತು. ತಡರಾತ್ರಿಯವರೆಗೂ ವಿವಿಧ ಶಾಲೆಗಳ ಮಕ್ಕಳಿಂದ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಶಾಲಾ ಅಭಿವೃದ್ಧಿ ಮಂಡಳಿಯ ಹಾಲಿ ಮಾಜಿ ಅಧ್ಯಕ್ಷರು, ಸದಸ್ಯರು, ಅಡುಗೆ ತಯಾರಿಸುವ ಬಾಣಿಸಿಗರು, ಆರಕ್ಷಕರು, ಮಾರ್ಗದಾಳುಗಳು, ಅಮೃತ ಮಹೋತ್ಸವ ಸಮಿತಿಯ ವಿವಿಧ ಸಮಿತಿಗಳ ಸದಸ್ಯರುಗಳು ಕಾಯ, ವಾಚ, ಮನಸ ಭಾಗವಹಿಸಿ ನಾ ಭೂತೋ ನಾ ಭವಿಷ್ಯತ್ ಎನ್ನುವಂತ ಐತಿಹಾಸಿಕ ಕಾರ್ಯಕ್ರಮ ಮಾಡಿ ಸೈ ಎನಿಸಿಕೊಂಡರು. ಮುಖ್ಯೋಪಾಧ್ಯಾಯ ಮುತ್ತು ಹಾಗೂ ಸಿಬ್ಬಂದಿ ವರ್ಗ ಈ ಯಶಸ್ಸಿಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಕಾರಣರಾದ ಸಕಲರಿಗೂ ಧನ್ಯವಾದಗಳನ್ನು ಸಲ್ಲಿಸುವ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ವರದಿ ಸುರೇಶ್ ಬಳಗಾನು.
ತಾವು ಆಯೋಜಿಸಿಕೊಂಡಿದ್ದೀರಿ. ಹಳೆಯ ಏನು ವಿದ್ಯಾರ್ಥಿಗಳು ಹಿರಿಯರಿಗೆ ಗೌರವವನ್ನು ಕೊಡುವಂತ ಕಾರ್ಯಕ್ರಮ ಮಾಡಿದ್ರಲ್ಲ, ಅದು ಬಹಳ ಮೆಚ್ಚುಗೆಯನ್ನು ಪಡುವಂತ ಕೆಲಸ. ಇವತ್ತು ಬಳಗಾನೂರು ಪಟ್ಟಣ ಒಂದು ಒಳ್ಳೆ ಪಟ್ಟಣವಾಗಿರ್ತಕ್ಕಂಥ ಊರು. ಇವತ್ತು ಮುಂದಿನ ದಿನಮಾನಗಳಲ್ಲಿ ಕೂಡ ಇದನ್ನ ಅಭಿವೃದ್ಧಿಯತ್ತ ಈಗ ನಾವು ಕೊಂಡೊಯ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕರ್ನಾಟಕ ರಾಜ್ಯದ ಆ ಎಲ್ಲ ವಿಶೇಷವಾಗಿರ್ತಕ್ಕಂಥ ಶಿಕ್ಷಣಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಕೂಡ ನಾವು ಹೇಳಲಿಕ್ಕೆ, ನೆನಪು ಮಾಡ್ಕೊಳ್ಳಿಕ್ಕೆ ಬಯಸಿ, ಇವತ್ತಿನ ಶಿಕ್ಷಣ ಇವತ್ತು ಶೂಗಳಿಂದ ಹಿಡಿದು ಮಕ್ಕಳ
ನಾವು ಬಹಳ ಒಂದು ಶ್ರಮವನ್ನು ಹಾಕಿ ಪಟ್ಟಣ ಪಂಚಾಯತಿ ಮಾಡಿದೆವು. ಆದರೆ ಇವತ್ತಿಗೂ ಈ ಪಟ್ಟಣ ಪಂಚಾಯತಿಗೆ ಈ ಕುಡಿಯೋ ನೀರಿನ ಸಮಸ್ಯೆನ ನಿವಾರಣೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಅವಧಿಯಲ್ಲಿ ಪ್ರಾರಂಭ ಮಾಡಿರುವಂತಹ ಕೆರೆ ಇನ್ನು ಪೂರ್ಣಗೊಳ್ಳದೆ ಇವತ್ತ ಜನ ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಆ ಒಂದು ವಿಷಯದಲ್ಲಿ ಸಹ ಮಾನ್ಯ ಶಾಸಕರು ಗಮನ ಹರಿಸಿ ಬಳಗಾನೂರಿಗೆ ಶಾಶ್ವತವಾಗಿರುವಂತಹ ಕುಡಿಯುವ ನೀರಿನ ಒಂದು ವ್ಯವಸ್ಥೆಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಮಕ್ಕಳಿಗೆ ಏನು ಮುಖ್ಯವಾಗಿ ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವಂತ ನಿಟ್ಟಿನಲ್ಲಿ, ಯಾಕಂದ್ರೆ ಇವತ್ತು ಬಹಳಷ್ಟು ಬೆಳೆದಿರುವಂತ ಪಟ್ಟಣ ಆಗಿರೋದ್ರಿಂದ ಇವತ್ತು ಸುತ್ತಮುತ್ತ ಸಾಕಷ್ಟು ಇದಕ್ಕೆ ಕನೆಕ್ಟಿವಿಟಿ ಇರುವ ಹಳ್ಳಿಗಳಿರೋದ್ರಿಂದ ಇಲ್ಲಿ ಮುಂದಿನ ದಿನಮಾನದಲ್ಲಿ ಪದವಿ ಕಾಲೇಜಿಗೆ ಸಹ ಒಂದು ಪ್ರಯತ್ನ ಮಾಡಿ ಪದವಿ ಕಾಲೇಜನ್ನು ತರುವಂತ ನಿಟ್ಟಿನಲ್ಲಿ ಸಹ ಕೆಲಸ ಮಾಡಲಿ ಅಂತ ಹೇಳಿ ಇವತ್ತು ತಾವೆಲ್ಲರೂ ಬಹಳಷ್ಟು ಸಂತೋಷದಿಂದ ಈ ಒಂದು ಸಂಭ್ರಮದಲ್ಲಿ ಭಾಗವಹಿಸೋದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ನನ್ನ ಬಳಗಾನೂರಿನ ಜನತೆಗೆ.